ಸ್ನೇಹಿತರೆ ನಮಸ್ಕಾರ, ಇವತ್ತಿನ ಹೊಸ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಏನಪ್ಪ ಬೆಳ್ಳಂಬೆಳಗ್ಗೆ ಎಲ್ಲಿದ್ದಾನೆ ಅಂತ ಯೋಚನೆ ಮಾಡಿದ್ದೀರಾ? ಬೆಂಗಳೂರಿಂದ ಬಂದು ಊರಿಗೆ ಬಂದಿದ್ದೀನಿ. ಊರಲ್ಲಿ ಕೆಲಸ ಕಾರ್ಯಕ್ರಮಗಳು ಇದೆ, ಹಾಗಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನೇನು ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ದಯಮಾಡಿ ವಾಚ್ ಮಾಡಿ. ಇನ್ನು ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ರಾಗಿ ಬಡಿಯೋಕ್ಕೆ ಕಣ ಮಾಡಿರೋದು. ಇದಕ್ಕೆ ಈಗ ಕಣ ಎಲ್ಲ ಕ್ಲೀನ್ ಮಾಡಿಕೊಂಡು ಇದಕ್ಕೆ ಹುಲ್ಲು ಅಂಡಬೇಕು. ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಈರುಳ್ಳಿ ಹಾಕಿದ್ದೀವಿ. ಇದೇ ನಮ್ಮ ಮನೆ.
ನಾನು ಕಣ ಎಲ್ಲನೂ ಗುಡಿಸಿ ಕ್ಲೀನ್ ಮಾಡಿದ್ದೆ. ಅಷ್ಟೊತ್ತಿಗೆ ನಮ್ಮೂರಿನವ್ರು ಎಲ್ಲ ಆಳು ಬಂದಿದ್ದರು. ಆಳು ಬಂದು ಅವರಿಗೆ ಎಲ್ಲ ಕಂತೆಲ್ಲ ತಂದು ತಂದು ನಮ್ಮ ಅಪ್ಪ ನಾನು ಕೊಡ್ತಾಯಿದ್ವು. ಅಲ್ಲಿ ತಳಗಡೆ ಹೊಲದಿಂದ ಹೊತ್ತು ಇಲ್ಲಿಗೆ ಹಾಕಿದ್ದೀವಿ. ನಮ್ಮಮ್ಮ ಕಂತೆ ಕಟ್ಟು ಹೊಡೆದು ಕುಡ್ಲಲ್ಲಿ ಕೊಡ್ತಾಯಿತ್ತು. ಇವ್ರ ಹೆಸರು ಗಂಗಮ್ಮ ಅಂತ. ಇವರು ನಮ್ಮೂರಿನ ಮೇಸ್ತ್ರಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವರು ನಾನು ಸಣ್ಣದ್ರಿಂದನೂ ಕೂಡ ಇವ್ರು ನೋಡ್ತಾ ಇದ್ದೀನಿ. ಈ ಹಳ್ಳಿ ಕಡೆಗಳಿಗೆ ಆಳು ಕರ್ಕೊಂಡು ಹೋಗೋವಂಥದ್ದು. ಇವ್ರಿಗೇನಾದ್ರೂ ನಮ್ಮ ಹೊಲಕ್ಕೆ ಒಂದು 5 ಜನ 10 ಜನ ಆಳು ಬೇಕು ಅಂತಂದರೆ ಇವ್ರಿಗೇನು ಹಿಂದಿನ ದಿವಸ ಹೇಳಿಬಿಟ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಮೇಸ್ತ್ರಿ ಕೆಲಸ ಮಾಡ್ತಾರೆ. ಇವರು ಸುಮಾರು ವರ್ಷದಿಂದ ಇದೇ ಥರ ಕೆಲಸ ಮಾಡ್ತಾರೆ. ಹಾಗೆಯೇ ನಮ್ಮೂರಿನ ಆಕಾಶ್ ಅಂತೇಳಿ ಅವನಿಗೆ ಫೋನ್ ಮಾಡಿದ್ದೆ, ಬರಪ್ಪ ಹಿಂಗೆ ಹುಲ್ಲರಿಬೇಕು ಅಂತ. ಆಯ್ತು ಬತ್ತೀನಿ ತಗೋಣ ಅಂತೇಳಿ 1 ಗಂಟೆಗೆ ಬಂದ. 1 ಗಂಟೆಗೆ ಬಂದು ಟ್ಯಾಕ್ಟ್ರ್ ಹೊಡಿತಾವನೆ. 20 ನಿಮಿಷ ಹೊಡೆದ. 20 ನಿಮಿಷಕ್ಕೆಲ್ಲ ಹುಲ್ಲು ರಾಗಿ ಎಲ್ಲ ಬಿಟ್ಬಿಡ್ತು ಅಂತ ಅಂದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿತ್ತು ಮಾತ್ರ. ಹಾಗೆ ಕಟುವಾಗಿ ಹುಲ್ಲು ಬಿಟ್ಬಿಡ್ತು ಬೇಗ. ನಾನು ಸುಮಾರು ದಿವಸ ಆಯಿತು ಟ್ಯಾಕ್ಟ್ರು ಕೊಡಪ್ಪ, ನಾನು ಒಂದು ರೌಂಡ್ ಹೊಡಿತೀನಿ, ತಾಳೋಣ ಓಡಿಸೋಣ ಅಂತ ಕೊಟ್ಟ. ನಾನು ಅದರಲ್ಲಿ ಒಂದು ರೀಲ್ಸ್ ಮಾಡಿಕೊಂಡು ಹಾಕಿದ್ದೀನಿ ಫೇಸ್ಬುಕ್ಕಲ್ಲಿ ನೋಡಿ. ಏನೋ ಅಂತ ಒಂದು ಗಾಡಿ ಇನ್ನೊಂದು ಗಾಡಿ ಓಡಿಸ್ಬೇಕು ಅಂತಂದರೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ಕೂಡ ಓಡಿಸಿದ್ದೀನಿ. ಏನೋ ಓಡಿಸ್ಬೇಕು ಅಂತ ಅಂದರೆ ಖುಷಿ ಆಗುತ್ತಲ್ಲ. ಹಾಗಾಗಿ ನಾನು ಕೂಡ ಒಂದು 10 ನಿಮಿಷ ನಾನು ಇಸ್ಕೊಂಡು ಹೊಡೆದೆ. ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಟ್ಯಾಕ್ಟ್ರ್ ಓಡ್ಸೋಕೆ ಒಂಥರ ಚೆನ್ನಾಗಿರುತ್ತೆ. ಹಿಂಗೆ ಏನಾದ್ರು ಓಡಿಸ್ಬಿಟ್ರೆ ನನ್ನ ಬಾಡಿ ಎಲ್ಲ ಕರ್ಗೋಗ್ಬಿಡುತ್ತೆ ಈ ಮಣ್ಣು ಹೊಡಿಯೋಕ್ಕೆ, ಮಣ್ಣು ಹೊಡಿಯೋಕ್ಕೆಲ್ಲ ಹೋಗ್ಬಿಟ್ರೆ. ಹಾಗಾಗಿ ಎಲ್ಲ ಆಯಿತು. ಇನ್ನೇನು ಹುಲ್ಲಾಕೋ ಟೈಮ್ ಬಂದ್ಬಿಡ್ತು. ಅಷ್ಟೊತ್ತಿಗೆ 2:30 ಆಗಿತ್ತು. ಎಲ್ಲ ಹುಲ್ಲೆತ್ತ ಎಲ್ಲ ಕೊಡಕ್ತಾಯಿದ್ರು ನಮ್ಮ ಅಪ್ಪಾರು, ಇನ್ನೊಬ್ಬರು ಸಣ್ಣ ಮಗಣ ಅಂತೇಳಿ, ನಮ್ಮಮ್ಮ, ಇನ್ನೊಬ್ಬರು ಚಿಕ್ಕಕ್ಕ ಅಂತೇಳಿ ಬಂದಿದ್ರು ಅವರು, ಮತ್ತು ಇನ್ನೊಬ್ಬರು ಗಂಗಮ್ಮ ನಮ್ಮಮ್ಮ, ಇವರು ಹುಲ್ಲು ತೆಕ್ಕೆ ಮಾಡೋದು. ಅಷ್ಟೊತ್ತಿಗೆ ಎಲ್ಲ ಬಂದರು. ತೆಕ್ಕೆ ಮಾಡಿ ನಾನು ತಗೊಂಡೋಗಿ ಅಲ್ಲಿ ಇಡಬೇಕು. ಅಟ್ಟಾಕಿತ್ತಲ್ಲಿ ಮೆದೆ ಊಟ ತಕ್ಕೆ. ಅಷ್ಟೊತ್ತಿಗೆ ಎಲ್ಲರೂ ಕೂಡ ಆಗೋಯ್ತು. ಅಷ್ಟೊಂದು ನಮ್ಮ ಅಣ್ಣನೂ ಕೂಡ ಬಂದ, ನಮ್ಮ ಮಕ್ಕಳು ಕುಶಾಲ, ಸುಮಾರು ಜನ ಕಣದಲ್ಲಿ ಸೇರ್ಕೊಂಡು ಹೆಂಗಸರು ಜಾಸ್ತಿ ಆದರು. ಆಮೇಲೆ ಇನ್ನೊಬ್ಬರು ಒಂದು ತಮಿಳ್ಣ ಅಂತ ಅವರು ಕೂಡ ಬಂದರು. ಎಲ್ಲ ಪಟ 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 ಅಂತ ಕೆಲಸನೇ ಮುಗಿದು ಹೋಗ್ಬಿಡ್ತು. ಅಂದರೆ ಕಣದ ಕೆಲಸಕ್ಕೆ ಜನ ಜಾಸ್ತಿ ಇದ್ದಷ್ಟು ಕೆಲಸ ಬೇಗ ಆಗುತ್ತೆ. ಇಲ್ಲ ಅಂತ ಅಂದರೆ ನಾವು 3 ಜನನೇ ಮಾಡ್ತೀವಿ, ಇಬ್ಬರಳೇ ಮಾಡ್ತೀವಿ ಅಂತ ಅಂದರೆ ಯಾವುದೇ ಭಾಗದಲ್ಲೂ ಕೂಡ ಕಣದ ಕೆಲಸ ಮುಗಿಯಲ್ಲ.
ಏನೋ ಒಂಥರ ಹೇಳ್ತಾರಲ್ಲ, ವ್ಯವಸಾಯ ಮನೆಮಕ್ಕಳೆಲ್ಲ ಸಾಯ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಡುತ್ತೆ.
ಇವತ್ತಿನ ಕೆಲಸ ಇಷ್ಟು. ಮತ್ತೆ ನಾಳೆ ವಿಡಿಯೋ ಹಾಕ್ತೀನಿ, ನೋಡ್ತಾ ಇರಿ.
ಅದಕ್ಕೆ ಜನ ಬೇಕು.